ಸಚಿವ ಪ್ರಿಯಾಂಕ್ ಖರ್ಗೆ ಅವರ ತವರು ಕ್ಷೇತ್ರ ಚಿತ್ತಾಪುರ ಸದ್ಯ ಸಂಘರ್ಷದ ಭೂಮಿಯಾಗಿ ಬದಲಾಗಿದೆ. ಆರ್ಎಸ್ಎಸ್ನ ಪಥಸಂಚಲನಕ್ಕೆ ಒಮ್ಮೆ ಅನುಮತಿಯನ್ನ ಕೊಟ್ಟು ಆ ಅನುಮತಿಯನ್ನ ಹಿಂದಕ್ಕೆ ಪಡೆದಂತ ವಿಚಾರ ಕೋರ್ಟ್ ಅಂಗಳವನ್ನು ಪ್ರವೇಶಿಸಿದೆ. ಈ ಮಧ್ಯೆ ಆರ್ಎಸ್ಎಸ್ಗೆ ಪಥಸಂಚಲನಕ್ಕೆ ಅವಕಾಶ ಸಿಗುತ್ತಾ ಚಿತ್ತಾಪುರದಲ್ಲಿ? ಚಿತ್ತಾಪುರದ ಚದುರಂಗದಾಟದಲ್ಲಿ ಗೆಲ್ಲೋರು ಯಾರು? ಪಥಸಂಚಲನಕ್ಕೆ ಈಗ ಅಲ್ಲಿ ಪೈಪೋಟಿ ಶುರುವಾಗಿದೆ. ಯಾರಿಗೆ ಅವಕಾಶ ಸಿಗುತ್ತೆ ನವೆಂಬರ್ ಎರಡಕ್ಕೆ? ಇವತ್ತು ಕಲಬುರಗಿ ಹೈಕೋರ್ಟ್ ಪೀಠದಲ್ಲಿ ಅರ್ಜಿಯ ವಿಚಾರಣೆ ನಡೆಯೋದಕ್ಕಿದೆ. ಆರ್ಎಸ್ಎಸ್ ಸಲ್ಲಿಸಿರುವಂತಹ ರಿಟ್ ಅರ್ಜಿಯ ವಿಚಾರಣೆ. ನವೆಂಬರ್ ಎರಡಕ್ಕೆ ಅನುಮತಿ ಕೋರಿ ಆರ್ಎಸ್ಎಸ್ ಅರ್ಜಿ ಸಲ್ಲಿಸಿದ ಬಳಿಕ ಮತ್ತೆ ಐದು ಸಂಘಟನೆಗಳು ಅರ್ಜಿ ಸಲ್ಲಿಸಿದ್ದಾವೆ. ನಿನ್ನೆ ಮೂರು, ಅದಕ್ಕೂ ಮೊದಲು ಎರಡು. ಭೀಮ್ ಆರ್ಮಿ, ದಲಿತ್ ಪ್ಯಾಂಥರ್ಸ್, ಕುರುಬ ಸಮುದಾಯಕ್ಕೆ ಸೇರಿದಂತ ಒಂದು ಸಂಘಟನೆ, ಕ್ರಿಶ್ಚಿಯನ್ ಸಮುದಾಯಕ್ಕೆ ಸೇರಿದಂತ ಮತ್ತೊಂದು ಸಂಘಟನೆ ಮತ್ತು ರೈತ ಸಂಘ. ಒಟ್ಟು ಐದು ಸಂಘಟನೆಗಳು ಆರ್ಎಸ್ಎಸ್ ನ ನಂತರ ಅರ್ಜಿ ಸಲ್ಲಿಸಿದ್ದಾವೆ. ಈ ಮಧ್ಯೆ ಆರ್ಎಸ್ಎಸ್ಗೆ ಪಥಸಂಚಲನಕ್ಕೆ ಅವಕಾಶ ಸಿಗುತ್ತಾ ಚಿತ್ತಾಪುರದಲ್ಲಿ? ಚಿತ್ತಾಪುರದ ಚದುರಂಗದಾಟದಲ್ಲಿ ಗೆಲ್ಲೋರು ಯಾರು? ಪಥಸಂಚಲನಕ್ಕೆ ಈಗ ಅಲ್ಲಿ ಪೈಪೋಟಿ ಶುರುವಾಗಿದೆ. ಯಾರಿಗೆ ಅವಕಾಶ ಸಿಗುತ್ತೆ ನವೆಂಬರ್ ಎರಡಕ್ಕೆ? ಇವತ್ತು ಕಲಬುರಗಿ ಹೈಕೋರ್ಟ್ ಪೀಠದಲ್ಲಿ ಅರ್ಜಿಯ ವಿಚಾರಣೆ ನಡೆಯೋದಕ್ಕಿದೆ. ಆರ್ಎಸ್ಎಸ್ ಸಲ್ಲಿಸಿರುವಂತಹ ರಿಟ್ ಅರ್ಜಿಯ ವಿಚಾರಣೆ. ನವೆಂಬರ್ ಎರಡಕ್ಕೆ ಅನುಮತಿ ಕೋರಿ ಆರ್ಎಸ್ಎಸ್ ಅರ್ಜಿ ಸಲ್ಲಿಸಿದ ಬಳಿಕ ಮತ್ತೆ ಐದು ಸಂಘಟನೆಗಳು ಅರ್ಜಿ ಸಲ್ಲಿಸಿದ್ದಾವೆ. ನಿನ್ನೆ ಮೂರು, ಅದಕ್ಕೂ ಮೊದಲು ಎರಡು. ಭೀಮ್ ಆರ್ಮಿ, ದಲಿತ್ ಪ್ಯಾಂಥರ್ಸ್, ಕುರುಬ ಸಮುದಾಯಕ್ಕೆ ಸೇರಿದಂತ ಒಂದು ಸಂಘಟನೆ, ಕ್ರಿಶ್ಚಿಯನ್ ಸಮುದಾಯಕ್ಕೆ ಸೇರಿದಂತ ಮತ್ತೊಂದು ಸಂಘಟನೆ ಮತ್ತು ರೈತ ಸಂಘ. ಒಟ್ಟು ಐದು ಸಂಘಟನೆಗಳು ಆರ್ಎಸ್ಎಸ್ ನ ನಂತರ ಅರ್ಜಿ ಸಲ್ಲಿಸಿದ್ದಾವೆ. ಈ ಮಧ್ಯೆ ಆರ್ಎಸ್ಎಸ್ಗೆ ಪಥಸಂಚಲನಕ್ಕೆ ಅವಕಾಶ ಸಿಗುತ್ತಾ ಚಿತ್ತಾಪುರದಲ್ಲಿ? ಚಿತ್ತಾಪುರದ ಚದುರಂಗದಾಟದಲ್ಲಿ ಗೆಲ್ಲೋರು ಯಾರು? ಪಥಸಂಚಲನಕ್ಕೆ ಈಗ ಅಲ್ಲಿ ಪೈಪೋಟಿ ಶುರುವಾಗಿದೆ. ಯಾರಿಗೆ ಅವಕಾಶ ಸಿಗುತ್ತೆ ನವೆಂಬರ್ ಎರಡಕ್ಕೆ? ಇವತ್ತು ಕಲಬುರಗಿ ಹೈಕೋರ್ಟ್ ಪೀಠದಲ್ಲಿ ಅರ್ಜಿಯ ವಿಚಾರಣೆ ನಡೆಯೋದಕ್ಕಿದೆ. ಆರ್ಎಸ್ಎಸ್ ಸಲ್ಲಿಸಿರುವಂತಹ ರಿಟ್ ಅರ್ಜಿಯ ವಿಚಾರಣೆ. ನವೆಂಬರ್ ಎರಡಕ್ಕೆ ಅನುಮತಿ ಕೋರಿ ಆರ್ಎಸ್ಎಸ್ ಅರ್ಜಿ ಸಲ್ಲಿಸಿದ ಬಳಿಕ ಮತ್ತೆ ಐದು ಸಂಘಟನೆಗಳು ಅರ್ಜಿ ಸಲ್ಲಿಸಿದ್ದಾವೆ. ನಿನ್ನೆ ಮೂರು, ಅದಕ್ಕೂ ಮೊದಲು ಎರಡು. ಭೀಮ್ ಆರ್ಮಿ, ದಲಿತ್ ಪ್ಯಾಂಥರ್ಸ್, ಕುರುಬ ಸಮುದಾಯಕ್ಕೆ ಸೇರಿದಂತ ಒಂದು ಸಂಘಟನೆ, ಕ್ರಿಶ್ಚಿಯನ್ ಸಮುದಾಯಕ್ಕೆ ಸೇರಿದಂತ ಮತ್ತೊಂದು ಸಂಘಟನೆ ಮತ್ತು ರೈತ ಸಂಘ. ಒಟ್ಟು ಐದು ಸಂಘಟನೆಗಳು ಆರ್ಎಸ್ಎಸ್ ನ ನಂತರ ಅರ್ಜಿ ಸಲ್ಲಿಸಿದ್ದಾವೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.